Hi everyone, welcome back to my YouTube channel. ಇವತ್ತು ನಮ್ಮ ಅಕ್ಕ ನಮ್ಮ ಮನೆಗೆ ಬಂದುಬಿಡು ನಾಷ್ಟಕ್ಕೆ ಅಂತಂದ್ಲು. ಹೋಗಿ ನೋಡಿದರೆ ಏನು ಮಾಡಿದಾಳೆ ಅಂತಂದರೆ ಇಲ್ಲಿ ಆಲೂಗಡ್ಡೆ ಪರೋಟ ಮಾಡಿದ್ಲು ನೋಡ್ರಿ. ಎಷ್ಟು ರುಚಿಯಾಗಿತ್ತಂದರೆ ತುಂಬಾ ರುಚಿಯಾಗಿ ಮಾಡಿದ್ಲು. ಅದ್ರ ಜೊತೆಗೆ ಇಲ್ಲಿ ಟೊಮೆಟೊ ಸಾಸು ಮತ್ತು ಪುದೀನ ಚಟ್ನಿನೂ ಮಾಡಿದ್ಲು. ನಾನು ಹೋದ್ಮೇಲೆ ಬಿಸಿದು ಮಾಡಿಕೊಟ್ಲು. ಇವಾಗ ನಮ್ಮ ಅಕ್ಕ ಮಗಳೂ ನನಗೋಸ್ಕರನೇ ಕಾಯ್ತಾ ಇದ್ಲು. ಬಂದಮೇಲೆ ಇಬ್ಬರು ಒಟ್ಟಿಗೆ ತಿನ್ನೋಣ ಅಂತ ಇವಾಗ ಇಬ್ಬರು ಸೇರಿ ನಾಷ್ಟ ಮಾಡ್ತಾಯಿದ್ದೀವಿ ನೋಡ್ರಿ.
ಇದ್ರಾಗ ಏನೈತಿ ಫ್ರೆಂಡ್ಸ್? ನೋಡ್ರಿ, ನಾವು ಮಟ್ಕ ಕುಲ್ಪಿ ತಿನ್ನಕ್ಕೆ ನಿಂತೀವಿ, ಐಸ್ ಕ್ರೀಮು. ಇವಾಗ ನಾವು ಹೋಗ್ತಾ ಇದ್ದೀವಿ ಶಾಪಿಂಗ್. ಚಂಜನ. ಇಂಡಿಯಾಗ ಮಟ್ಕ ಅಂತಾರ, ಕನ್ನಡದಾಗ ಗಡಿಗೆ ಅಂತೀವಿ ನಾವು ಇದಕ್ಕೆ. ಗಡಿಗೆ ಒಳಗೆ ಬಟ್ಟಿ ಸುತ್ತಿ ಅವನಿಟ್ರನ. ಹಾಂ ಹಾಂ. ಅದು ಒಳ್ಳೇದು ಒಳ್ಳೇದು. ಇವಾಗ ನೋಡ್ರಿ, ನಮ್ಮ ಅಕ್ಕ ಸ್ಟಾರ್ಟಿಂಗ್ 60 ರೂಪಾಯಿ ಖರ್ಚು ಮಾಡ್ಕೊಂಡಾಳ. ಇನ್ನು ಬರತ್ತಾನ ಏನೇನು ಕೊಡಿಸ್ತಾಳ ಗೊತ್ತಿಲ್ಲ. ನೋಡಮ್ರಿ ಏನೇನು ಕೊಡಿಸ್ತಾಳಂತ. ಬನ್ರಿ ಎಲ್ಲರೂ ಕುಲ್ಪಿ ತಿನ್ನೋಣ.
ಇವಾಗ ನೋಡ್ರಿ ಫ್ರೆಂಡ್ಸ, ನಾವು ಬಂದಿದ್ದೀವಿ ಗೋಪಾಲನ್ ಮಾಲ್ಗೆ. ಮಾಲ್ ಒಳಗಡೆ ಹೋಗ್ತಾ ಇದ್ದೀವಿ. ಇವತ್ತು ಅಕ್ಟೋಬರ್ 2 ಗಾಂಧಿ ಜಯಂತಿ. ನಮ್ಮ ಅಕ್ಕ ಮಗಳಿಗೆ ರಜೆ ಇತ್ತು, ಹೋಗೋಣ ಅಂಥೇಳಿ ಇವಾಗ ಕರ್ಕೊಂಡು ಹೊಂಟಾಳು ನೋಡ್ರಿ. ಇಲ್ಲಿ ಗಾಂಧೀಜಿದು ಫೋಟೋ ಇಟ್ಟು ಪೂಜೆನೂ ಮಾಡ್ಯಾರ ನೋಡ್ರಿ. ಇದು ಗಾಂಧಿ ಜಯಂತಿ ಇರೋ ಸಲುವಾಗಿ ನಾವು ಅಲ್ಲಿ ಸ್ವಲ್ಪ ನಮಸ್ಕಾರ ಮಾಡ್ಕೊಂಡ್ವಿ. ಮಾಡಿಕೊಂಡು ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ನಾವು ಇವಾಗ ಟ್ರೆಂಡ್ಸ್ಗೆ ಹೋಗೋಣ ಅಂಥೇಳಿ ಟ್ರೆಂಡ್ಸ್ ಎಲ್ಲೈತೆ ಅಂತೇಳಿ ಹುಡ್ಕಕತ್ತಿದ್ದೀವಿ ನೋಡ್ರಿ. ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರು ಅಂತೇಳಿ. ಭಾಳ ದಿವಸ ಆಗಿತ್ತು ಈ ಮಾಲಿಗೆ ಬಂದು, ಹಂಗಾಗಿ ಎಲ್ಲಿದೆ ಅಂತ ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿತ್ತು.
ಲೈಫ್ ಸ್ಟೈಲ್ ಇದು ಜುಡಿಯೋ ಮ್ಯಾಲ
ಇವಾಗ ಅಲ್ಲಿ ಟ್ರೆಂಡ್ಸ್ ಒಳಗಡೆ ಹೋಗ್ತೀವಿ ನೋಡ್ರಿ.
ಶಾಪರ್ ಸ್ಟಾಪ್ ಅದು ಇಲ್ಲಿಲ್ಲ.
ಇವಾಗ ನೋಡ್ರಿ, ನಾವು ಟ್ರೆಂಡ್ಸ್ ಒಳಗಡೆ ಬಂದಿದ್ದೀವಿ. ಏನೋ ಆಫರ್ ಬಿಟ್ಟಿದ್ದಾರೆ ಅಂತ ಹೇಳಿದ್ಲು ನಮ್ಮ ಅಕ್ಕನ ಮಗಳು. ಅದಕ್ಕೆ ಏನು ಬಿಟ್ಟಿದ್ದಾರೆ ನೋಡೋಣ ಅಂತೇಳಿ ಇವಾಗ ನೋಡ್ತಾ ಇದ್ದೀವಿ. ಅಷ್ಟೊಂದೇನು ಕಲೆಕ್ಷನ್ಸ್ ಇರಲಿಲ್ಲ. ಸುಮ್ಮನೆ ಒಂದೆರಡು ಕಡೆ ಹ್ಯಾಂಗರಲ್ಲಿ ಹಾಕಿ 70% ಅಂತ ಹಾಕಿದ್ರು. ಅದ್ರದ್ದು MRP ನೋಡಿದರೆ 3000 4000 ಆ ಥರ ಇತ್ತು. ಬಟ್ ನಮಗೂ ಸೈಜೂ ಅಷ್ಟು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ಸುಮ್ಮನೆ ಉಳಿದಿರೋ ಸ್ಟಾಕ್ನ ಆಫರ್ ಬಿಟ್ಟಿದ್ರು ಅಷ್ಟೇ. ಹಂಗಾಗಿ ನಾನೇನು ನೋಡಲಿಲ್ಲ. ಆಮೇಲೆ ಇವತ್ತು ಪಿತೃಪಕ್ಷದ ಅಮಾವಾಸ್ಯೆ ಅಂತೇಳಿ ನಮ್ಮ ಯಜಮಾನ್ರು ಇವತ್ತೇನು ತೊಗೋಬೇಡ, ಅಮಾವಾಸ್ಯೆ ಇದೆ ಅಂತ ಹೇಳೇ ಕಳಿಸಿದ್ರು. ಹಂಗಾಗಿ ನಾನೇನು ತೊಗೊಳ್ಳಿಲ್ಲ. ನಮ್ಮ ಅಕ್ಕ ಮಗಳೇ ಅವಳು ಡ್ರೆಸ್ನ ತೊಗೊಂಡ್ರು. ಟ್ರಯಲ್ ರೂಮಲ್ಲಿ ಟ್ರೈ ಮಾಡ್ತಾಯಿದ್ಲು. ನಾನಿಲ್ಲಿ ಸುಮ್ಮನೆ ನಿಂತ್ಕೊಂಡಿದ್ದೆ ನೋಡಿರಿ. ಇವಾಗ ಅವರು ಡ್ರೆಸ್ನ ನೋಡ್ತಾಯಿದ್ರು, ಅವರು ಬಟ್ಟೆನ ತೊಗೊತಾಯಿದ್ರು. ಇವಾಗ ನನಗೂ ಅವ್ರ ಜೊತೆ ತಿರುಗಾಡಿ ಸಾಕಾಗಿ ಇವಾಗ ಒಂದು ಕಡೆ ಕೂತ್ಕೊಂಡಿದ್ದೀನಿ ನೋಡಿರಿ. ಇದೆ ನೋಡಿರಿ ಟ್ರೆಂಡ್ಸು. ಇಲ್ಲಿ ಎಲ್ಲ MRP ಜಾಸ್ತಿ, ಬಟ್ ಕ್ವಾಲಿಟಿ ಎಲ್ಲ ಚೆನ್ನಾಗಿರುತ್ತೆ. ಅವರೆಲ್ಲ ತೊಗೊತಾ ಇದ್ರು, ನಾನೇನು ತೊಗೊಳ್ಳಿಲ್ಲ. ನಾನು ಇಲ್ಲಿ <laughs> ಒಂದು ಕಡೆ ಕುತ್ಕೊಂಡಿದ್ದೀನಿ ನೋಡಿರಿ. ಕುತ್ಕೊಂಡು ಬೇಜಾರಾಗ್ತಾಯಿತ್ತು. ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡಿದ್ವಿ. ಇವಾಗ ಅಲ್ಲಿ ಕುತ್ಕೊಂಡು ತಿಂತಾ ಇದ್ದೀನಿ ನೋಡಿರಿ. ಸುಮ್ಮನೆ ಕುತ್ಕೊಂಡು ಬೇಜಾರಾಗ್ತಾಯಿತ್ತು, ಏನು ಮಾಡೋದು ಅಂತೇಳಿ ಇವಾಗ ತೊಗೊಂಡಿರುವಂಥ ಸ್ನ್ಯಾಕ್ಸ್ನ ತೊಗೊಂಡು ಇವಾಗ ತಿಂತಾ ಇದ್ದೀನಿ ನೋಡಿರಿ. ಅವ್ರು ಇನ್ನೂ ಶಾಪಿಂಗ್ ಮಾಡ್ತಾಯಿದ್ದಾರೆ, ಅದು ಎಷ್ಟೊತ್ತು ಮಾಡ್ತಾರೋ ಗೊತ್ತಿಲ್ಲ. ಇವಾಗ ಶಾಪಿಂಗ್ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ. ಇಲ್ಲಿ ನೋಡ್ರಿ, ಇವಾಗ ಮನೆಗೆ ಹೋಗ್ತಾ ಇದ್ವಿ. ನಮ್ಮ ಅಕ್ಕ ಪಾನಿಪುರಿ ತಿನ್ನೋಣ ಅಂತೇಳಿ ಇಲ್ಲಿ ಬಂದು ನಿಲ್ಲಿಸಿದ್ರು. ಅಲ್ಲೇ ಪಕ್ಕದಲ್ಲೇ, ಮಾಲ್ ಪಕ್ಕದಲ್ಲೇ ಇಲ್ಲಿ ಪಾನಿಪುರಿ ಅಂಗಡಿ ಇತ್ತು. ಏನಾದರೂ ತಿನ್ನಮ್ಮ ಅಂತೇಳಿ ಇವಾಗ ನಮಗೆ ಮಸಾಲೆ ಪೂರಿನ ಕೊಡಿಸ್ತಾ ಇದ್ದಾಳೆ ನೋಡ್ರಿ. ಇವತ್ತೆಲ್ಲ ನಮ್ಮ ಅಕ್ಕಂದೇ ಖರ್ಚು, ನಾನೇನು 1 ರೂಪಾಯಿನೂ ಮಾಡಲಿಲ್ಲ.
ನೋಡಿ ಫ್ರೆಂಡ್ಸ, ಎಷ್ಟೊತ್ತು ಹೊರಗಡೆ ಹೋಗಿ ಏನೇನು ತೊಗೊಂಬಂದೆ ಅಂತ ತೋರಿಸ್ತಾ ಇದ್ದೀನಿ. ಇದು ನೋಡ್ರಿ, ಸೇವಂತಿಗೆ ಹೂ ತೊಗೊಂಬಂದೀನಿ. ನಾಳೆಯಿಂದ ನವರಾತ್ರಿ ಸ್ಟಾರ್ಟು, ಅದಕ್ಕೆ ನೋಡ್ರಿ ಇಲ್ಲಿ ಹೂವು ತೊಗೊಂಬಂದೀನಿ. ನೋಡ್ರಿ, ದೇವರಿಗೆ ಹೂವು ತೊಗೊಂಬಂದೀನಿ. ಹಾಗೆ ಇದು ಬಾಳೆಹಣ್ಣು. ಬಾಳೆಹಣ್ಣು, ಇಲ್ಲಿ ಕೊತ್ತಂಬರಿ ಸೊಪ್ಪು, ಇದು ಒಂದು ಸ್ಕ್ರಬ್ ಬೇಕಿತ್ತು, ಪಾತ್ರೆ ತೊಳೆಯೋದು ಸ್ಕ್ರಬ್ಬು. ಹಾಗೆ ಇದು ಒಂದು ಚಿಪ್ಸ್ ಚಿಪ್ಸ್ ತೊಗೊಂಬಂದೀನಿ. ಇವಾಗ ನಮ್ಮ ಯಜಮಾನ್ರು ನೋಡ್ರಿ ಅಂತಂದಾರ, ಅವರು ಚಿಪ್ಸ್ ತೊಗೊಂಬಂದಾರ.
ಇವಾಗ ನೋಡ್ರಿ, ಮನೆಗೆ ಬಂದು ನೈಟ್ ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ಚಪಾತಿನ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ಆ ರೈಸ್ ಏನು ಬೇಡ ಅಂದ್ರೆ ಹಸ್ಬೆಂಡು, ಹಂಗಾಗಿ ಬರೀ ಚಪಾತಿ ಮತ್ತು ಸ್ವಲ್ಪ ಸಜ್ಜಕ ಮಾಡಿದ್ದೆ ಬೆಳಿಗ್ಗೆ ಅಮಾವಾಸ್ಯೆ ಅಂತೇಳಿ ಅದು, ಮತ್ತು ಇಲ್ಲಿ ಬಟಾಣಿ ಕಾಳ್ದು ಗ್ರೇವಿನೂ ಮಾಡಿದ್ದೆ ನೋಡಿರಿ. ಇವಾಗ ಸಿಂಪಲ್ಲಾಗಿ ಇದಾಗಿತ್ತು ನೋಡಿರಿ ರಾತ್ರಿ ಊಟ.